ನಾವೆಲ್ಲರೂ ಕೂಡ ಕ್ರಿಸ್ಮಸ್ ಅಂದರೆ ಪ್ರಭು ಕ್ರಿಸ್ತರ ಜನನದ ಸಂದೇಶವನ್ನ ಎಲ್ಲ ಮನೆಗಳಿಗೂ ಹೋಗಿ ಅವರು ಸಾರಿದಂತಹ ಪ್ರೀತಿ ಶಾಂತಿ ಕ್ಷಮೆಯನ್ನು ಇತರರಿಗೂ ಕೂಡ ನಾವು ಸಾರತಾ ಇದ್ದೇವೆ ನಮ್ಮ ದೇವಾಲಯದ ಎಲ್ಲ ಸದಸ್ಯರು ಒಟ್ಟುಗೂಡಿ ಅವರ ಸಂದೇಶವನ್ನು ಮನೆ ಮನೆಗಳಿಗೆ ಹೋಗಿ ಸ್ವೀಟನ್ನು ಸಿಹಿಯನ್ನು ಹಂಚುತ್ತಾ ಪ್ರಭು ಕ್ರಿಸ್ತರ ಜನನವನ್ನು ನಾವು ಮನೆಗಳಲ್ಲಿ ಆಚರಿಸುತ್ತಾ ಇದ್ದೇವೆ ನಮ್ಮೆಲ್ಲರ ಪರವಾಗಿ ನಿಮಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ ಹ್ಯಾಪಿ ಕ್ರಿಸ್ಮಸ್ ಥ್ಯಾಂಕ್ ಯು ಕುಡಿತೀ ಸರ್ ನಮ್ಮ ಹಳೆ ಫ್ರೆಂಡ್ ಹೀಗೆ ಇದ್ದಾರೆ ಹೀಗೆ